ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಸೆಪ್ಟೆಂಬರ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರ್ಬೋದು ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳ ಹೈಲೈಟ್ಸ್ ಅಂದ್ರೆ ಬಹಳ ವಿಶೇಷವಾದಂತಹ ದಿನಗಳು 6/9/2024 ಸ್ವರ್ಣ ಗೌರಿ ವ್ರತ, 7/9/2024 ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. 16/9/2024 ಅನಂತ ಪದ್ಮನಾಭ ವ್ರತ, 18/9/2024 ಅನಂತನ ಹುಣ್ಣಿಮೆ ಮಹಾಲಯ ಶ್ರದ್ಧಾರಂಭ, ಪಿತೃಪಕ್ಷ ಆರಂಭ ಆಗುತ್ತೆ. ಕೆಲವರು ಕೇಳ್ತೀರಾ, ಗೌರಿ ಗಣಪತಿಯನ್ನ ಕಳಿಸುವಂತಹ ಮುಹೂರ್ತ ಹೇಳಿ ಅಂದಾಗ 16, ಎಲ್ಲ ನೋಟ್ ಮಾಡ್ಕೊಳ್ಳಿ, 16/9/2024 ಸೋಮವಾರ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ 6:15ರಿಂದ 7:40 ಗಂಟೆ ಒಳಗಡೆ AM, ಮತ್ತೆ ಹಗಲು ಮಧ್ಯಾಹ್ನ 12:17ರಿಂದ 1:40 ಗಂಟೆ ಒಳಗಡೆ ಗೌರಿ ಗಣಪತಿಯನ್ನ ನೀವು ಕಳಿಸ್ಬೋದು. ಕೇವಲ ಗಣಪತಿ ಹಬ್ಬ ಆಚರಿಸುವವರು ಹಬ್ಬವಾದ ಮೂರನೇ ದಿನ ಗಣೇಶ ವಿಸರ್ಜನೆಯನ್ನ ಮಾಡಬಹುದು ಅನ್ನುವಂತಹ ವಿಚಾರವನ್ನ ನಾನೀಗ ಶಾಸ್ತ್ರದಲ್ಲಿರುವಂತಹ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈಗ ನೋಡೋಣ, ಮಕರ ರಾಶಿಯವರಿಗೆ ಯಾವ ತರ ಶುಭ ಫಲ, ಈ ಸಲ ಯಾವ ಗ್ರಹಗಳು ನಿಮ್ಗೆ ಶುಭ ಫಲಗಳನ್ನ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಮತ್ತೆ ನೀವು ಯಾವ ಗ್ರಹಗಳಿಂದ ಎಚ್ಚರಿಕೆಯಾಗಿರ್ಬೇಕು ಅನ್ನುವಂಥ ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿರೋ ಹಾಗೆ ಮಕರ ರಾಶಿಯವರಿಗೆ ಗುರು ವ್ಯಯಾಧಿಪತಿ ತೃತೀಯಾಧಿಪತಿ ಆಗಿದ್ರು ಕೂಡ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸಾಡೆ ಸಾತಿ ನಡೀತಾ ಇದ್ರು ಕೂಡ ಹೇಗೋ ಮಕರ ರಾಶಿಯವರಿಗೆ ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ. ಗುರುಬಲ ಇದೆ ಅನ್ನೋಂಥ ವಿಚಾರ ಕೂಡ ಗೊತ್ತಾಯ್ತು. ಅದ್ರ ಜೊತೆಗೆ ನಿಮಗೆ ಬೇರೆ ಗ್ರಹಗಳಾದಂತಹ ಬುಧ 4/9/2024 ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಬುಧ ಅಂದಾಗ ನಿಮಗೆ ಆರನೇ ಮನೆ ಅಧಿಪತಿ, ಅಷ್ಟಮ ಭಾವಕ್ಕೆ ಹೋದಾಗ ವಿಪರೀತ ರಾಜಯೋಗವನ್ನ ಕೊಡ್ತಾನೆ. ಅಂದ್ರೆ ಆರನೇ ಮನೆಯೂ ಕೂಡ ದುಸ್ಥಾನ, ಅಷ್ಟಮ ಸ್ಥಾನ ಕೂಡ ದುಸ್ಥಾನ. ಮೈನಸ್ ಇಂಟು ಮೈನಸ್, ಯಾರ್ಯಾರಿಗೆ ಆಲ್ಜಿಬ್ರಾ ಗೊತ್ತಿದೆ ನೀವ್ ಹೇಳಿ, ಮೈನಸ್ ಇಂಟು ಮೈನಸ್ ಮೈನಸ್ ಪ್ಲಸ್?
ಮೈನಸ್ ಇಂಟು ಮೈನಸ್ ಯಾವಾಗಲೂ ಕೂಡ ಪ್ಲಸ್ ಆಗಿ ನಿಮಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ ಬುಧ. ಹಾಗಾದ್ರೆ ಬುಧ ಯಾವ ರೀತಿ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಬೋದು? ನೀವೇನೋ ಶೇರ್ ಮಾರ್ಕೆಟ್ ಅಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಗೊತ್ತಿರಲ್ಲ, ಡಿವಿಡೆಂಟ್ ರೂಪದಲ್ಲಿ ನಿಮ್ಗೆ ಹಣ ಬಂದ್ಬಿಡ್ಬೋದು, ಅಥವಾ ಗುಪ್ತವಾಗಿ ಹಣ ಪ್ರಾಪ್ತಿಯಾಗ್ಬೋದು. ಭಾಗ್ಯಾಧಿಪತಿ ಕೂಡ ಬುಧ ಆಗಿರೋದ್ರಿಂದ ನೀವು ಮಾಡ್ತಿರುವಂತಹ ಕೆಲಸ ಸರ್ವಿಸ್ ಇಂದ ನಿಮಗೆ ಹಣ ಪ್ರಾಪ್ತಿಯಾಗ್ಬೋದು. ಲಾಯರ್ಗಳಿಗೆ ಧನ ಸಡನ್ ಆಗಿ ಯಾರೋ ಕಸ್ಟಮರ್ ಬಂದು ನಿಮ್ಗೆ ಯಾವ್ದಾರೋ ಒಂದು ದೊಡ್ಡ ಕೇಸ್ ಕೊಡ್ಬೋದು. ಅಥವಾ ಭಾಗ್ಯಾಧಿಪತಿ ಅದೃಷ್ಟಾಧಿಪತಿ ಅಷ್ಟಮ ಭಾವದಲ್ಲಿ ಬಂದಾಗ ನಿಮ್ಮ ಅದೃಷ್ಟ ಎಲ್ಲಿ ಒಲಿಯುತ್ತೆ? ನೀವು ಮಾಡ್ತಿರುವಂತಹ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಏನಾದ್ರೂ ದೀರ್ಘಾವಧಿಯ ಕಾಯಿಲೆಗಳಿದ್ದು ಆ ಕಾಯಿಲೆನೇ ವಾಸಿ ಆಗ್ತಿಲ್ಲ, ಯಾವ ಮಾತ್ರೆ ತಗೊಂಡ್ರು ವಾಸಿ ಆಗ್ತಿಲ್ಲ ಅನ್ನೋಂಥವ್ರಿಗೂ ಕೂಡ ಸರಿಯಾದ ಔಷಧ ಯಾವುದು ಅಂತ ಡಾಕ್ಟರ್ ಕಂಡುಹಿಡಿದು ನಿಮ್ಮ ಕಾಯಿಲೆ ವಾಸಿಯಾಗುವ ಚಾನ್ಸಸ್ ಇದೆ. ನೋಡಿ ಎಷ್ಟು ಒಳ್ಳೇದು. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಕೋವಿಡ್ ಆಗಿ ಎಲ್ಲರಿಗೂ ಗೊತ್ತಾಗಿದೆ, ಎಷ್ಟೇ ಹಣ ಇದ್ರೂ ಕೂಡ ಯಾವ ಡಾಕ್ಟರ್ ಕೂಡ ಟಚ್ ಮಾಡ್ತಾ ಇರ್ಲಿಲ್ಲ, ಯಾರಿಗೂ ಕೂಡ thanks ಕೊಡಕ್ ಆಗ್ತಿರ್ಲಿಲ್ಲ, ನಮಸ್ಕಾರ ಮಾತ್ರ ಮಾಡ್ಬೇಕಾಗಿತ್ತು, ದೂರದಿಂದ ಮಾತಾಡ್ಬೇಕಾಗಿತ್ತು. ನಂಗೆ ಹಣ ಇದೆ ಮಾತಾಡ್ಸಿ ಅಂದ್ರೆ ಯಾರ ಮಾತಾಡ್ಸ್ತಿದ್ರ? ಬದುಕ್ಸ್ರಿ ಅಂದ್ರೆ ಡಾಕ್ಟರ್ ಮುಟ್ತಾ ಇದ್ರ? ಇಲ್ಲ. ಆದ್ರೆ ಧನನೂ ಕೂಡ ಮುಖ್ಯನೇ, ಅದ್ರ ಜೊತೆಗೆ ಆರೋಗ್ಯನೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಅನ್ನೋದನ್ನ ನೀವು ಕೊಡಬೇಕು ಅನ್ನೋಂಥ ವಿಚಾರ. ಅಂಥದ್ರಲ್ಲಿ ಮಕರ ರಾಶಿಯವರಿಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಕ್ ಅದೃಷ್ಟ ಓಪನ್ ಆಗ್ಬಿಡುತ್ತೆ. ನಿಮ್ ತಂದೆಯಿಂದ ನಿಮಗೆ ಸಡನ್ ಆಗಿ ಯಾವುದೋ ಒಂದು ಸೀಕ್ರೆಟಿವ್ ಆಗಿ ಹಣ ಬಂದ್ಬಿಡುತ್ತೆ. ಏನಾದ್ರೂ ಒಂದು ಅಪಘಾತಗಳಾಗ್ಬೇಕಾಗಿತ್ತು, ಸಡನ್ ಆಗಿ ಎಸ್ಕೇಪ್ ಆಗ್ಬಿಟ್ನಪ್ಪ, ಇಲ್ಲ ಅಂದ್ರೆ ಇಲ್ಲೇ ನಾನು ಇನ್ನೇನು ಈ ಕಾರ್ ಹತ್ತಿ ಹೋಗ್ಬೇಕು, ಅಷ್ಟರಲ್ಲಿ ಮುಂದಿನ ಕಾರಲ್ಲಿ ಆಕ್ಸಿಡೆಂಟ್ ಆಗೋಗಿದೆ, ನನಗೆ ಈ ಬಸ್ ಹತ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ, ಆ ಬಸ್ ನೋಡ್ರೆ ಆಕ್ಸಿಡೆಂಟ್ ಆಗಿದೆ, ನಾನು ಹಿಂದಿನ ಬಸ್ಸಲ್ಲಿ ಹೋದೆ, ಆ ರಿಸರ್ವೇಶನ್ ಸಿಕ್ಲಿಲ್ಲ, ಈ ಕಾರಲ್ಲಿ ಹೋಗ್ಲಿಲ್ಲ, ಈ ತರ ನೀವು ಬಚಾವ್ ಆಗ್ಬಿಡ್ತೀರಿ. ಮಕರ ರಾಶಿಯವರಿಗೆ ಈ ತರ ಎಲ್ಲ ಬುಧ ಶುಭ ಫಲಗಳನ್ನ ನಿಮಗೆ ಕೊಟ್ಬಿಡ್ತಾನೆ. ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಅಂದಾಗ ಹಾಸ್ಪಿಟ್ಲ್ ಕೆಲಸ ಮಾಡೋರ್ಗೆ ಸಹಾಯ ಆಗ್ಬಿಡುತ್ತೆ. ಬುಧ ನಿಮಗೆ ದ್ವಿತೀಯ ಭಾವವನ್ನ ನೋಡ್ತಾನೆ ಅಂದಾಗ ಧನ ಸಡನ್ ಆಗಿ ದುಡ್ಡು ಬರುವಂಥದ್ದು, ಅದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬರ್ಬೋದು, ಅಥವಾ ನಿಮ್ಮ ಶೇರ್ ಸ್ಪ್ಲಿಟ್ ಆಗಿ ಅದರಿಂದ ನಿಮಗೆ ಹಣಕಾಸು ಅಭಿವೃದ್ಧಿ ಆಗ್ಬೋದು, ಅಥವಾ ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯ ಕುಟುಂಬದಿಂದ ಏನಾದರೂ ಒಂದು ಧನ ರೂಪದಲ್ಲೋ ಇನ್ನು ಯಾವುದೋ ಒಂದು ಭೂಮಿಯ ರೂಪದಲ್ಲೋ ನಿಮಗೆ ಸಹಾಯ, ಅವರ ಕುಟುಂಬದಿಂದ ನಿಮಗೆ ಸಹಾಯ ಆಗುವ ಸಾಧ್ಯತೆಗಳಿದೆ ಮಕರ ರಾಶಿ ಜಾತಕರಿಗೆ. ನೋಡಿ, ಹೀಗೆ ಬುಧ ಶುಭ ಫಲ ಕೊಡ್ತಾನೆ.
ಈ ತಿಂಗಳಲ್ಲಿ ಗುರು ಪಂಚಮ ಭಾವದಲ್ಲಿರೋದ್ರಿಂದ ಗುರುಬಲ ಇದೆ. ಗುರು ನಿಮ್ಮ ಮನಸ್ಸಿಗೆ ಏನೇ ಪರಿಸ್ಥಿತಿ ಬರಲಿ, ನಾನು ಒಳ್ಳೇದಾಗತ್ತೆ ಅನ್ನುವಂತಹ ಪಾಸಿಟಿವ್ ಥಿಂಕಿಂಗ್ ಅನ್ನ ಕೊಡ್ತಾನೆ. ಅದೇ ಶನಿ ಮಹಾತ್ಮ ನಿಮ್ಗೆ ಭಯ ಕೊಡ್ತಿರ್ತಾನೆ, ನೆಗೆಟಿವಿಟಿ ಕೊಡ್ತಾ ಇರ್ತಾನೆ, ದುಃಖ ಕೊಡ್ತಿರ್ತಾನೆ. ಆದ್ರೆ ಗುರು ಏನ್ ಮಾಡ್ತಾ ಇರ್ತಾನೆ? ನಾನಿದ್ದೀನಿ, ಕಾಪಾಡ್ತೀನಿ ಅಂತಿರ್ತಾನೆ. ಯಾಕಂದ್ರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ. ಆಮೇಲೆ ಶನಿ ಮಹಾತ್ಮ ವಕ್ರಿಯಾಗಿ ನಿಮ್ಮ ಚತುರ್ಥ ಭಾವವನ್ನ ನೋಡೋದ್ರಿಂದ ನಿಮ್ಗೆ ಶಾಂತಿ ಅನ್ನೋದಿರಲ್ಲ. ಆದ್ರೂ ಕೂಡ ಗುರುಬಲ ನಿಮ್ಮನ್ನ ಕಾಪಾಡ್ತಾ ಇರುತ್ತೆ. ಆಮೇಲೆ ಮಕರ ರಾಶಿಯವರಿಗೆ ಮತ್ತೊಂದು ಗ್ರಹ ಯಾವುದು ಶುಭ ಫಲ ಕೊಡ್ಬೋದು ಅಂತ ನಾನು ನೋಡ್ತಾ ಹೋದಾಗ 16/9/2024 ಸೂರ್ಯ ಭಾಗ್ಯಭಾವಕ್ಕೆ ಸಂಚಾರ ಆಗ್ತಾನೆ. ಅಷ್ಟಮಾಧಿಪತಿ ಸೂರ್ಯ ಭಾಗ್ಯಭಾವಕ್ಕೆ ಸಂಚಾರ. 18/9/2024 ಶುಕ್ರ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಶುಕ್ರ ರಾಶಿ ಪರಿವರ್ತನೆ. ಈಗ ಮತ್ತೊಂದು ಗ್ರಹ ಯಾವುದು ಶುಭ ಫಲ ಕೊಡುತ್ತೆ ಅಂದ್ರೆ ಮಂಗಳ. ಮಂಗಳ ಅಂದ್ರೆ ಏನು? ಸೇನಾಧಿಪತಿ. ಆರನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ಆರನೇ ಮನೆ ಅಂದ್ರೆ ದುಸ್ಥಾನ ಅಲ್ವಾ? ಋಣರೋಗಾದಿ ದಾರಿದ್ರ ನಮ್ಮ ಹತ್ರ ಬರಬಾರ್ದು ಅಂತೀವಿ. ಹಾಗಾದ್ರೆ ಏನ್ ಮಾಡ್ತಾನೆ ಕುಜ? ಆರನೇ ಮನೆಗೆ ಹೋಗಿದ ತಕ್ಷಣ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡ್ಕೊಂತೀರಿ. ನಿಮ್ಗೆ ಯಾವುದೇ ಒಂದು ಕಾಯಿಲೆ ಇದ್ರೆ ಅದರಲ್ಲಿ ನೀವು ಗೆಲುವನ್ನ ಸಾಧಿಸ್ತೀರಿ. ಋಣ ಬಾಧೆಗಳಿದ್ರೆ, ಸಾಲಗಳಿರುತ್ತೆ, ಧೈರ್ಯವಾಗಿ ಫೇಸ್ ಮಾಡುವಂತ ಕೆಪಾಸಿಟಿ ಬೇಕು. ಕೆಲವರು ಸಾಲ ಅಂದಿದ ತಕ್ಷಣನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಅದು ಮಹಾಪಾಪ, ಯಾರು ಕೂಡ ಮಾಡ್ಕೋಬಾರ್ದು. ದೇವರು ಸಮಯ ಅನ್ನೋದು ಯಾವಾಗಲೂ ಕೂಡ ಬದಲಾವಣೆ ಆಗುತ್ತೆ. ಆ ಧೈರ್ಯ ಕೊಡುವನೇ ಮಂಗಳ ಗ್ರಹ. ಅದಕ್ಕೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಜಯ ವಿಜಯ ಕೀರ್ತಿ ನಿಮಗೆ ತಂದುಕೊಡ್ತಾನೆ ಮಂಗಳ ಗ್ರಹ. ಯಾಕೆಂದ್ರೆ ಮಕರ ರಾಶಿಯವರಿಗೆ ಮಂಗಳ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ ಮತ್ತೆ ಚತುರ್ಥಾಧಿಪತಿ. ಮನೆ ವಿಷಯದಲ್ಲಿ ಯಾವುದೇ ಕಲಹಗಳಿರ್ಲಿ, ಕೋರ್ಟ್ ಕೇಸ್ಗಳಿರ್ಲಿ, ಅದರಲ್ಲಿ ನಿಮಗೆ ಗೆಲುವನ್ನ ತಂದುಕೊಡ್ತಾನೆ ಮಕರ ರಾಶಿ ಜಾತಕರಿಗೆ ಸೆಪ್ಟೆಂಬರ್ 2024. ವಿವಾದಗಳಲ್ಲಿ ಗೆಲುವು, ಲಿಟಿಗೇಷನ್ ಯಾವುದೇ ಇರಲಿ ಅದರಲ್ಲಿ ನಿಮಗೆ ಗೆಲುವು. ಪಾಪ ಕೃತ್ಯಗಳನ್ನ ಮಾಡಕ್ಕೆ ಬಿಡಲ್ಲ, ಮಾಡ್ಲೂಬಾರದು. ಅದಕ್ಕೆ ಋಣ, ರೋಗಾದಿ, ದಾರಿದ್ರ, ಪಾಪಕ್ಷುದ, ಅಪಮೃತ್ಯು, ಭಯ, ಶೋಕ, ಮನಸ್ತಾಪ ನಶ್ಯಂತು ಅಂತೀವಿ. ಇವ್ಯಾವು ನಮ್ಮ ಹತ್ರ ಸುಳಿಬಾರದು ಅಂತೀವಿ. ಭಯ ಹೊರಟೋಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ದಾರಿದ್ರ, ಬಡತನನೇ ಬೇರೆ, ದಾರಿದ್ರನೇ ಬೇರೆ. ತುಂಬಾ ಸಮಸ್ಯೆ ದಾರಿದ್ರ್ಯ ಇದ್ರೆ ಆ ಸಮಸ್ಯೆಗಳಿಂದ ಆಚೆ ಬರ್ತೀರಿ.
ಏನಾದರೂ ಅಪಮೃತ್ಯುಗಳು, ಕಂಟಕಗಳಿದ್ರೆ ಅದರಿಂದ ಕೂಡ ಹೊರಗಡೆ ಬರುವಂತಹ ಶಕ್ತಿ, ಸ್ಥೈರ್ಯವನ್ನ ಕುಜ ನಿಮಗೆ ಕೊಡ್ತಾನೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ಮಕರ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಶಾಂತಿ ವೃದ್ಧಿ ಮಾಡ್ತಾನೆ, ಹೆಸರುವಾಸಿ ಆಗ್ತೀರಿ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ, ದೀರ್ಘಕಾಲದ ವ್ಯಾಧಿಯಿಂದ ಮುಕ್ತಿಯನ್ನು ಪಡಿತೀರಿ, ಅಂತಸ್ತು ಏರಿಕೆ ಆಗುತ್ತೆ, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಆದ್ರೆ ಸ್ವಲ್ಪ ರಕ್ತ ಕೆಡುವಂಥದ್ದು, ಇನ್ನು ಕೆಲವರಿಗೆ ಅಪಘಾತಗಳಾಗುವ ಸಾಧ್ಯತೆ ಇದೆ, ಎಚ್ಚರ. ಸಕಲ ಕಾರ್ಯಗಳಲ್ಲಿ ಜಯ, ಕೀರ್ತಿ, ವಿಜಯ ಪ್ರಾಪ್ತಿಯಾಗುತ್ತೆ. ಇವೆಲ್ಲ ಶುಭ ಫಲಗಳು ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಮಂಗಳ ಮತ್ತೆ ಬುಧ ಶುಭ ಫಲಗಳನ್ನ ಕೊಡ್ತಾರೆ. ಅದ್ರ ಜೊತೆಗೆ ಗುರು ಬಲ ಕೂಡ ಇದೆ. ಇವೆಲ್ಲ ಶುಭ ಫಲಗಳು. ನಿಮ್ಗೆ ಹೀಗೆ ಎಲ್ಲಾ ಶುಭ ಫಲ ಬರಲಿ ಅಂತಾನೆ ನನ್ನ ಆಸೆ. ಆದ್ರೆ ಮನುಷ್ಯನ ಜೀವನದಲ್ಲಿ ಸುಖ ದುಃಖ, ಹಗಲು ರಾತ್ರಿ ಹೇಗಿದೆಯೋ ಹಾಗೆ ಸುಖ ದುಃಖ ಅನ್ನೋದಿರುತ್ತೆ. ಆದ್ರೆ ಬೇರೆ ಗ್ರಹಗಳು ಅದಕ್ಕೆ ಹೇಳೋದು ಪ್ರಬಲಃ ಕರ್ಮ ಸಿದ್ಧಾಂತ. ಯಾರು ಕೂಡ ದೇವ್ರನ್ನ ಬೈಕೋಬಾರ್ದು. ನಮ್ಮ ಕರ್ಮಗಳ ಅನುಸಾರ ನಾವು ಕಷ್ಟಗಳನ್ನು ಕೂಡ ಅನುಭವಿಸ್ತೀವಿ. ಹಾಗಾದ್ರೆ ಏನು ತೊಂದರೆಗಳಾಗ್ಬೋದು, ನಾವೇನು ಪ್ರಿಕಾಷನ್ ತಗೋಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ಈ ವಿಚಾರ ಹೇಳ್ತಾ ಇದ್ದೀನಿ. ಏನ್ ನೆಗೆಟಿವ್ ಆಗ್ಬೋದು ಅಂದಾಗ ಮಕರ ರಾಶಿಯವರಿಗೆ ಸೂರ್ಯ 16/9/2024 ಅಷ್ಟಮ ಭಾವದಿಂದ ಭಾಗ್ಯ ಭಾವಕ್ಕೆ ಸಂಚಾರ ಆದಾಗ ಕೆಲವರಿಗೆ ಗೌರವ ನಷ್ಟ, ಕೆಲವರಿಗೆ ಅಧಿಕಾರ ನಷ್ಟ, ಕೆಲವರಿಗೆ ಅಪರಾಧಗಳಿಗೆ ಸಿಲುಕುವಂಥದ್ದು, ಇನ್ನು ಕೆಲವರಿಗೆ ಇಳಿಮುಖ ಆದಾಯ ಆಗ್ಬಿಡುತ್ತೆ. ಎಚ್ಚರ. ಹಿರಿಯರ ಜೊತೆ ಶತ್ರುತ್ವ, ಧಾರ್ಮಿಕ ಕಾರ್ಯಗಳು ಮಾಡಬೇಕು ಅಂದ್ರೆ ಏನಾದ್ರೂ ತೊಂದರೆ. ಇನ್ನು ಕೆಲವರು ಜೀವನದಲ್ಲಿ ಆಕಸ್ಮಿಕವಾಗಿ ನೀವು ಅನ್ಕೊಂಡೇ ಇರಲ್ಲ, ಕರೆಕ್ಟಾಗಿ ನೀವು ಡ್ರೈವ್ ಮಾಡ್ತಾ ಇರ್ತೀರ, ಸಡನ್ ಆಗಿ ಆಕ್ಸಿಡೆಂಟ್ ಆಗ್ಬಿಡ್ಬೋದು, ಆಕಸ್ಮಿಕ ಅಪಘಾತಗಳು. ಅದರಲ್ಲೂ ವಾಹನ ಚಾಲಕರು ಈ ತಿಂಗಳು ನೀವು ಬಹಳ ಎಚ್ಚರ, ಏನಾದ್ರೂ ವಿಪತ್ತುಗಳು ಕೂಡ ಬರುವ ಸಾಧ್ಯತೆ ಇದೆ. ನಿಮಗೇನ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಆರೋಗ್ಯಂ ಪ್ರದದಾತುನೋ ದಿನಕರಹ ಅಂತೀವಿ. ನವಗ್ರಹಗಳಲ್ಲೇ ಸೂರ್ಯ ರಾಜಗ್ರಹ, ಪ್ರಕಾಶ ಗ್ರಹ ಅಂತೀವಿ. ಅದಕ್ಕೆ ಸೂರ್ಯ ಕೆಟ್ಟಾಗ ಸ್ವಲ್ಪ ಹುಷಾರಾಗಿರ್ಬೇಕು, ಅದನ್ನ ಜಾಗ್ರತೆ ವಹಿಸ್ಬೇಕು ಅನ್ನುವಂಥ ವಿಚಾರ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆ ದಾರಿ ಬೆಳಕನ್ನು ತೋರಿಸುವಂತ ಶಾಸ್ತ್ರ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ನಾಲೆಜ್ ಆಫ್ ಲೈಟ್ ಅಂತೀವಿ. ನೀವೆಲ್ಲರೂ ಕೂಡ ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡೋದನ್ನು ಕೂಡ ಮರಿಬಾರದು ಅನ್ನುವಂಥ ವಿಚಾರ ನಿಮಗೆ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ವಿಚಾರದಲ್ಲಿ ಪ್ರಿಕಾಷನ್ ತಗೊಂಡ್ರೆ ತೊಂದರೆಗಳಾಗಲ್ಲ ಅನ್ನುವಂಥದ್ದು.
ಆಮೇಲೆ ಇನ್ನು ಬೇರೆ ಇತರೆ ಗ್ರಹಗಳು ಯಾವ ರೀತಿ ಫಲವನ್ನ ಕೊಡ್ಬೋದು ಅಂದಾಗ ಶುಕ್ರ 18/9/2024 ನಿಮಗೆ ಯೋಗಕಾರಕ ಗ್ರಹ, ಪಂಚಮಾಧಿಪತಿ, ದಶಮಾಧಿಪತಿಯಾಗಿ ದಶಮ ಭಾವದಲ್ಲೇ ಸಂಚಾರ ಆಗ್ತಾನೆ. ಅವಾಗ ದಶಮ ಭಾವದಲ್ಲಿ ದಶಮಾಧಿಪತಿ ತನ್ನ ಸ್ವಕ್ಷೇತ್ರದಲ್ಲಿ ಸಂಚಾರ ಆಗ್ತಿದ್ದಾನಲ್ಲ ಗುರೂಜಿ, ಒಳ್ಳೆ ಫಲ ನಮ್ಗೆ ಸಿಗಲ್ವಾ ಅಂದಾಗ ನೋ. ಶುಕ್ರ ಗೋಚಾರದಲ್ಲಿ 10ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಗೌರವ ನಷ್ಟ ಆಗುವಂಥದ್ದು, ಕೆಲವರು ಉದ್ಯೋಗವನ್ನ ಕಳ್ಕೊಳ್ಳುವಂತ ಸಾಧ್ಯತೆ, ಅಥವಾ ನಿಮ್ಗೇನಾದ್ರೂ ಸ್ತ್ರೀ ಬಾಸ್ ಇದ್ರೆ ಅವರಿಂದ ನಿಮಗೆ ತೊಂದರೆಗಳಾಗಿ, ಹೆಣ್ಣಿನಿಂದ ತೊಂದರೆಯಾಗಿ ಕೆಲವರು ಕೆಲಸವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಕೂಡ ಉದ್ಭವ ಆಗ್ಬೋದು. ನೀವು ಇಂಡಿಯಾದಲ್ಲೇ ಇರಲಿ, ವಿದೇಶದಲ್ಲಿದ್ರು ಕೂಡ ಒಂದೇ, ಮನಸ್ಸು ಸ್ಥಿರವಾಗಿರಲ್ಲ, ಬಹಳ ಎಚ್ಚರ. ಕೆಲವರಿಗೆ ಸಂಪತ್ತು ನಾಶ ಮಾಡ್ಕೊಂತೀರಿ, ಕೆಲವು ಶತ್ರುಗಳಿಗೆ ಭಯ ಪಡಿಸೋಕೆ ಕುಜ ಚೆನ್ನಾಗಿದ್ದಾನೆ, ಆದ್ರೆ ಶುಕ್ರ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಕೆಲವು ಅಪರಾಧಗಳಿಗೆ ಸಿಲುಕಿಕೊಳ್ಳುವುದು, ಸಮಾಜದಲ್ಲಿ ಹೆಸರುವನ್ನ ಕೆಡಿಸಿಕೊಳ್ಳುವ ಸಾಧ್ಯತೆ, ಅನಾವಶ್ಯಕ ವಿಷಯಗಳಿಗೆ ಕಲಹಗಳನ್ನ ಮಾಡ್ಕೋಬೇಡಿ, ಎಚ್ಚರವನ್ನ ವಹಿಸಿ ಅನ್ನುವಂಥ ವಿಚಾರವನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನೀಗ ನಿಮಗೆ ಶುಭ ಫಲಗಳು ಏನ್ ಪ್ರಾಪ್ತಿಯಾಗುತ್ತೆ, ಯಾವ ವಿಚಾರದಲ್ಲಿ ಎಚ್ಚರಿಕೆ ಆಗಿರಬೇಕು ಅನ್ನುವಂಥ ಎಲ್ಲ ವಿಚಾರವನ್ನ ಮಕರ ರಾಶಿಯವರದು ಸೆಪ್ಟೆಂಬರ್ 2024 ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನೀವು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದೇ ಆಗ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಹೇಳಿದಂತೆ ನಿಮ್ಗೆಲ್ಲ ಒಳ್ಳೆಯದೇ ಆಗ್ಬೇಕು. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನೀವು ಯಾವುದು ನೆಗೆಟಿವ್ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭ ಆಗ್ಲಿ, ಸುಖ ಪ್ರಾಪ್ತಿಯಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.